ನನ್ನ ಹೆಸರು ರಾಘವೇಂದ್ರ ಅಂತ, ಆವಲ್ಗುರ್ಕಿ ಗ್ರಾಮ ಪಂಚಾಯತಿ ಕುರ್ಲಹಳ್ಳಿ ಸದಸ್ಯರು ನಾವು. ಏನಿವತ್ತು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಹೆಮ್ಮೆಯ ಜನಪ್ರಿಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಸರ್ ಅವರು ನಮ್ಮೂರಿಗೆ ನಮ್ಮ ಶಾಸಕರು ಎಂಬ ವಿನೂತನ ಕಾರ್ಯಕ್ರಮವನ್ನು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿರೋದು ಇದೊಂದು ಮಾದರಿಯಾಗಿದೆ. ಇದು ಇಡೀ ಕರ್ನಾಟಕ ರಾಜ್ಯದಲ್ಲೇ ಸಹ ಒಂದು ಮಾದರಿ ಕಾರ್ಯಕ್ರಮ. ಯಾಕಂತಂದರೆ ಇಡೀ ತಾಲ್ಲೂಕು ಆಡಳಿತನೇ ಬೆಳಗ್ಗೆ ಆರೂವರೆಗೆ ಪ್ರತಿ ಹಳ್ಳಿಗೂ ಸಹ ನಮ್ಮೂರಿಗೆ ನಮ್ಮ ಶಾಸಕ ಅನ್ನೋ ಕಾರ್ಯಕ್ರಮದ ಮೂಲಕ ತಾಲೂಕು ಆಡಳಿತನೇ ಒಂದು ಹಳ್ಳಿಗೆ ತೊಗೊಬಂದು ಕುಂಡ್ರಿಸ್ಬಿಟ್ಟು ಚಾಪೆ ಮೇಲೆ ಜನರ ಸಮಸ್ಯೆಯನ್ನು ಕೇಳ್ತಾ ಅಂತ ಒಂದು ಕಾರ್ಯಕ್ರಮ. ಅಲ್ಲೇ ಸುಮಾರು ಸಮಸ್ಯೆಗಳನ್ನು ಪರಿಹಾರ ಮಾಡ್ತಕ್ಕಂಥ ಕೆಲಸ ನಮ್ಮ ಶಾಸಕರ ಕಡೆಯಿಂದ ಆಗ್ತಾಯಿದೆ. ಅದು ನಿಜವಾಗ್ಲೂ ಸಹ ಬಡವರಿಗೆ ತುಂಬ ಸಂತೋಷದ ಒಂದು ಕೆಲಸ ಆಗಿದೆ. ಅದನ್ನೆಲ್ಲರೂ ಸಹ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಆ ಒಂದು ಕೆಲಸಕ್ಕೆ. ನಮಸ್ತೆ ಚಿಕ್ಕಬಳ್ಳಾಪುರ ಅನ್ನೋ ಕಾರ್ಯಕ್ರಮ ನಗರದಲ್ಲೂ ಸಹ ಹಮ್ಮಿಕೊಂಡಿದ್ದಾರೆ. ವಾರ್ಡ್ಗಳಲ್ಲೂ ಸಹ ಬೆಳಗ್ಗೆ ಆರು ಗಂಟೆಗೆ ಪ್ರತಿ ವಾರ್ಡ್ಗೂ, ಪ್ರತಿ ವಾರ್ಡಿನ ಪ್ರತಿ ಮನೆಗೂ ಸಹ ಭೇಟಿ ಕೊಟ್ಟು ಜನರ ಸಮಸ್ಯೆಯನ್ನು ಅವರು ಆಲಿಸಿ ಅಲ್ಲೇ ಕೆಲವೊಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾ ಇದ್ದಾರೆ. ಅದು ಸಹ ಸಾರ್ವಜನಿಕರಿಗೆ ತುಂಬ ಅನುಕೂಲವಾಗಿರ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿ ಭಾನುವಾರ ಸಹ ಅವರು ಉಚಿತ ಆರೋಗ್ಯ ಶಿಬಿರ ಮಾಡ್ತಾ ಇದ್ದಾರೆ. ಈ ಆರೋಗ್ಯ ಶಿಬಿರದಲ್ಲಿ ಪ್ರತಿ ಭಾನುವಾರ ಆರೋಗ್ಯ ಶಿಬಿರಗಳನ್ನು ಪಂಚಾಯಿತಿ ಮಟ್ಟದಲ್ಲಿ ಮಾಡಿಕೊಂಡು ಅಲ್ಲಿ ಉಚಿತವಾಗಿ ತಪಾಸಣೆ ಮಾಡ್ತಾರೆ, ಅವರಿಗೆ ಮೆಡಿಷನನ್ನೆಲ್ಲ ಅಲ್ಲಿ ಕೊಡ್ತಾರೆ. ಮತ್ತು ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದೆ ಅಂದರೆ ಅವರು ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಗೆ ಅವರೇ ಅಮ್ಮ ಆಂಬುಲೆನ್ಸಲ್ಲಿ ಉಚಿತವಾಗಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಆಪ್ರೇಷನ್ಸ್ ಮಾಡ್ತಾರೆ. ಮತ್ತು ಅಲ್ಲಿಂದ ಮತ್ತೆ ಅವ್ರನ್ನ ಕರ್ಕೊಬಂದು ಮನೆಗೆ ಬಿಡುವಂಥ ಕೆಲಸ ನಮ್ಮ ಪ್ರದೀಪ್ ಈಶ್ವರ್ ಸರ್ ಮಾಡ್ತಾಯಿದ್ದಾರೆ.